Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಸುಮಾರು ದಿನದಿಂದನೇ ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಸುಮಾರು ಆಲ್ರೆಡಿ ಒಂದು I think ಒಂದು 6 ಮಂತ್ ಆಗೋಯ್ತು ಅನಿಸುತ್ತೆ ಈ ಒಂದು ವ್ಲಾಗ್ನ ರಿಕ್ವೆಸ್ಟ್ಗಳೆಲ್ಲ ತುಂಬಾ ಬಂದಿತ್ತು. ಸೊ ಬ್ಯುಸಿ ಇದ್ದಿದ್ದ ಕಾರಣ ನಾನು ನೆಕ್ಸ್ಟು ಬೇಗನೆ ನಾನು ವ್ಲಾಗ್ನ ಮಾಡಿಲ್ಲ. So sorry for that. ಇವತ್ತು ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದರೆ, ನನ್ನ ಒಂದು ಲಾಂಗ್ ಚೈನ್ necklace set ತೋರಿಸಿ ಅಂತೇಳಿ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ. ನಾನು Gold jewellery ಕಲೆಕ್ಷನ್ ವ್ಲಾಗಲ್ಲಿ ಇದೆ, ಬಟ್ ಆದ್ರೂ ನಾನು ಅದರಲ್ಲಿ ತುಂಬಾ ಡೀಟೈಲಾಗಿ ಕ್ಲಿಯರಾಗಿ ತೋರಿಸಿಲ್ಲ. ಸೊ ಹಾಗಾಗಿ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ ಇನ್ನೊಂದು ವ್ಲಾಗಲ್ಲಿ ತೋರಿಸಿ ಅಂತ. ಸೊ ಹಾಗಾಗಿ ಇವತ್ತು ನಾನು ಆ ವ್ಲಾಗ್ನ ಮಾಡಲೇಬೇಕು ಅಂತ ಡಿಸೈಡ್ ಆಗಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನೀವು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಒಂದು necklace long chain set ಬಂದ್ಬಿಟ್ಟು ಈ ರೀತಿ ಇದೆ. ಸೊ ಇದು ಮೂರೂ ಕೂಡ ಒಂದೇ ಥರ ಇರ್ತಕ್ಕಂಥದ್ದು, ಅಂದರೆ ಮ್ಯಾಚಿಂಗ್ ಏನು ಸೆಟ್ ಅಂತ ಹೇಳ್ತೀವಿ ಅದೇ ರೀತಿ ಬಂದಿರತಕ್ಕಂಥದ್ದು. ಸೊ ಫ್ರೆಂಡ್ಸ್, ನಿಮಗೆ ಇದನ್ನು ವ್ಲಾಗ್ ಮಾಡಿ ಇವಾಗ ಬ್ಯಾಕ್ ಕ್ಯಾಮರಾದಿಂದ ನೀಟಾಗಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಫ್ರೆಂಡ್ಸ್, ಈ ಒಂದು ನೆಕ್ಲೆಸು ಲಾಂಗ್ ಚೈನಿಂದು ಹಿಸ್ಟ್ರಿ ಹೇಳೋದಾದರೆ ತುಂಬಾ ದೊಡ್ಡ ಹಿಸ್ಟ್ರಿ ಇದೆ. ಬಟ್ ಫಸ್ಟಿಗೆ ನೀವು ಇದ್ರದ್ದು ಡಿಸೈನ್ ನೋಡಿಬಿಡಿ ಯಾವ ರೀತಿ ಇದೆ ಅಂತೇಳಿ. ಲಾಸ್ಟ್ ಟೈಮ್ ನಾನು ನನ್ನ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ವಿಡಿಯೋ ಮಾಡಬೇಕಾದ್ರೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಬಾಕ್ಸಲ್ಲಿ ಇಟ್ಟು ತೋರಿಸಿ ಅಂತ. ಹಾಗಾಗಿ ನಾನು ಇದನ್ನು ಬಾಕ್ಸಲ್ಲಿ ಇಟ್ಬಿಟ್ಟೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ಡಿಸೈನ್ ಬಂದುಬಿಟ್ಟು ಈ ರೀತಿ ಇದೆ. ಈ ಒಂದು ನಮ್ಮ ಮನೇಲಿ ಏನು ಈ ಒಂದು ಮರೂನ್ ಕಲರ್ ರೂಬಿನ ಹಾಕ್ಸಿದ್ದಾರೆ. ಅದರ್ವೈಸ್ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ವೇಸ್ಟೇಜ್ ಆಗುವಂತಹ ಒಂದು ಸ್ಟೋನ್ ಆಗಿರ್ಬೋದು, ಆ ರೀತಿ ಏನೂ ಇಲ್ಲ, ಪ್ಯೂರ್ ಗೋಲ್ಡ್. ಸೊ ಫ್ರೆಂಡ್ಸ್, ಈ ಜ್ಯುವೆಲ್ರೀಸ್ ಎಲ್ಲ ಬಂದುಬಿಟ್ಟು 916 ಅಲ್ಲ, ಇದು ಬಂದುಬಿಟ್ಟು KDM gold ಅಂತ ಏನು ಹೇಳ್ತಾರಲ್ಲ ಆ ಗೋಲ್ಡ್ ಇದು. ನಾವು ಯಾಕೆ KDM ತೊಗೊಂಡಿರೋದು ಅಂತಲೂ ನಾನು ನಿಮಗೆ ಹೇಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್. ಆ್ಯಕ್ಚುಲಿ ನಾನು ಒಂದು ಮಿಸ್ಕನ್ಸೆಪ್ಷನ್ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹೇಳ್ತೀನಿ ವ್ಲಾಗಲ್ಲಿ. ಸೊ ಡಿಸೈನ್ ಬಂದುಬಿಟ್ಟು ಈ ರೀತಿ ಇದೆ. ಈ ಒಂದು ಲಾಂಗ್ ಚೈನಿಂದ ಏನು ಸುಮ್ಮನೆ ಹಿಂಗೆ ಬಂದೊಂದು ಡಾಲರ್ ಈ ಥರ ಇಲ್ಲ, ಈ ಒಂದು ಈ ಶೇಪಲ್ಲಿದೆ ಇದು ಲಾಂಗ್ ಚೈನ್, ತುಂಬಾ ಚೆನ್ನಾಗಿದೆ.
ಆ್ಯಂಡ್ ನೆಕ್ಲೆಸ್ ಕೂಡ ಅಷ್ಟೇ, ಡಿಸೈನ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಹೆವಿ ಕೂಡ ಇದೆ. ಇದು ಬಂದ್ಬಿಟ್ಟು ಒಂದು 3 ತೊಲ ಇದೆ ಅಂತ ಅಂದ್ಕೊಳ್ತೀನಿ ನೆಕ್ಲೆಸ್, 3-3.5 ತೊಲ ಇರ್ಬೋದು, ನನಗಷ್ಟು ಗೊತ್ತಿಲ್ಲ, because ನಾನಿನ್ನೂ ತುಂಬ ಚಿಕ್ಕವಳಿದ್ದೆ ಈ ಒಂದು ಜ್ಯುವೆಲ್ರೀಸ್ ಮಾಡಿಸಿದಾಗ. ಸೊ ನೆಕ್ಲೆಸ್ ಡಿಸೈನ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದರಲ್ಲೂ ಕೂಡ ಸೇಮ್ ಮರೂನ್ ಕಲರ್ ಒಂದು ರೂಬಿನೇ ಹಾಕ್ಸಿದ್ದಾರೆ, ಯಾಕಂದರೆ ಮ್ಯಾಚಿಂಗ್ ಆಗಲಿ ಅಂತ. ಆ್ಯಂಡ್ ಇದ್ರ ಸೆಟ್ ಹ್ಯಾಂಗಿಂಗ್ಸಲ್ಲೂ ಕೂಡ ಅಷ್ಟೇ ಸೇಮ್ ಮ್ಯಾಚ್ ಆಗಲಿ ಅಂತ ಇದೇ ರೀತಿ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಸೆಟ್ ಬಂದ್ಬಿಟ್ಟು ಈ ರೀತಿ ಕಾಣ್ತಾ ಇದೆ. ಸೊ ಕ್ಲಿಯರ್ ಆಗಿ ಡಿಸೈನು ಕಾಣಿಸ್ತಾ ಇದೆ, ಕಾಣಿಸಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಎಸ್ ಫ್ರೆಂಡ್ಸ್, ಡಿಸೈನು ಕ್ಲಿಯರಾಗಿ ಕಾಣಿಸಿದೆ ಅಂತ ಅಂದ್ಕೊಳ್ತೀನಿ. Because last time ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಹಾಗಾಗಿ ನಾನು ಈ ರೀತಿ ಒಂದು ವ್ಲಾಗ್ನ ಮಾಡಿರ್ತಕ್ಕಂಥದ್ದು. ಸೊ ಫ್ರೆಂಡ್ಸ್, ಇನ್ನು ಈ ಲಾಂಗ್ ಚೈನ್ ಬಗ್ಗೆ ಹೇಳೋದಾದರೆ, ಈ ಲಾಂಗ್ ಚೈನ್ ಬಂದ್ಬಿಟ್ಟು ತಗೊಂಡು ಆಲ್ರೆಡಿ ಎಷ್ಟು ವರ್ಷ ಆಗಿದೆನೋ ಗೊತ್ತಿಲ್ಲ. ನಾನು 5th standard ಇದ್ದೆ. ನಾನು 5ನೇ ಕ್ಲಾಸ್ ಇರುವಾಗ ನಮ್ಮಮ್ಮ ನನಗೆ ಈ ಒಂದು ಲಾಂಗ್ ಚೈನ್ ಮಾಡಿಸಿರೋದು. ಅಷ್ಟು ಹಳೇದಿದು ಆ್ಯಕ್ಚುಲಿ, ರೀಸೆಂಟಾಗಿ ಮಾಡಿಸಿರೋದಲ್ಲ. ರೀಸೆಂಟಾಗಿ ತಗೊಳ್ಳೋದಾದರೆ ಈ ರೀತಿ ಡಿಸೈನಲ್ಲಿ ನಾವು ತಗೊಳ್ಳೋದು ಇಲ್ಲ. ಇದು ಬಂದ್ಬಿಟ್ಟು ನಾನು 5ನೇ ಕ್ಲಾಸ್ ಇದ್ದೆ. ಪ್ರತಿ ಒಂದು ತಾಯಿಗೂ ಕೂಡ ಹೆಣ್ಮಗು ಏನಾದರೂ ಹುಟ್ಟಿದ್ರೆ ಅದು ಹುಟ್ಟಿದಾಗ್ಲಿಂದನೇ ಅವರಿಗೆ ಏನು ಕೊಡಬೇಕು ಅನ್ನೋದು ತಲೆಯಲ್ಲಿ ಬಂದ್ಬಿಡುತ್ತೆ ಅಂತ ಅಂದ್ಕೊಳ್ತೀನಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಯಾರ್ಯಾರಿದ್ದೀರಾ ಎಲ್ಲರಿಗೂ ಇದೆ ಅನ್ಸುತ್ತೆ. ಯಾಕಂದರೆ ಅವ್ರಿಗೆ ಮದುವೆ ಮಾಡಿಕೊಡುವಾಗ ಎಷ್ಟೊಂದು ದುಡ್ಡೆಲ್ಲ ಹೊಂದ್ಸೋದಿಕ್ಕೆ ಆಗಲ್ಲ. ಸಡನ್ನಾಗಿ ಗೋಲ್ಡು ತೊಗೊಳೋದು ಅಂದರೆ ಏನು ಸುಮ್ಮನೆ ಮಾತಲ್ಲ. ಹಾಗಾಗಿ ಇವಾಗಲೇ ಕಡಿಮೆ ರೇಟ್ ಅಂದರೆ ಮುಂದೆ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ ಅಂತ ಅವಾಗ್ಲಿಂದನೂ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ನನ್ನ ಮಕ್ಕಳಿಗೆ ಗೋಲ್ಡ್ ಮಾಡಿಸ್ಬೇಕು ಅನ್ನೋದು ಪ್ರತಿಯೊಬ್ಬರು ತಾಯಂದ್ರಿಗೂ ಕೂಡ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಅಮ್ಮಂಗೂ ಇತ್ತು ಅಂತ ಅನಿಸುತ್ತೆ. ನಾನು 5th standard ಇದ್ದಾಗ ಈ ಒಂದು ಲಾಂಗ್ ಚೈನ್ ಮಾಡಿಸಿದ್ದಾರೆ. ನೆಕ್ಸ್ಟ್ ಏನಾದರೂ ಮೆಚುರಿಟಿ ಏನಾದರೂ ಆದರೆ ಅವಾಗ ಹಾಕೋದಿಕ್ಕೆ ಬರುತ್ತೆ ಅಂತೇಳಿ ಅವರು ಫಸ್ಟಿಗೆ ಲಾಂಗ್ ಚೈನ್ ಮಾಡಿಸಿದ್ದಾರೆ. ಅಂದರೆ ನಮ್ಮಮ್ಮ ಹೇಗೆ ಅಂದರೆ, ನಾನಿನ್ನು ಚಿಕ್ಕ ಚಿಕ್ಕ ಹೋದಾಗೆಲ್ಲ ಚಿಕ್ಕ ಚಿಕ್ಕ ತೊಗೊಂಬಂದ್ಬಿಡ್ತೀನಿ. ಆದರೆ ಅವರು ಹಾಗಲ್ಲ, ಏನಾದರೂ ದೊಡ್ಡ ದೊಡ್ಡದೇ ತೊಗೊಳ್ತಾರೆ. ಗೋಲ್ಡು ಲಾಂಗ್ ಚೈನ್ಸು, ನೆಕ್ಲೆಸು ಈ ರೀತಿ. ನಾನು ಚಿಕ್ಕ ಕಿವಿ ರಿಂಗು ಚಿಕ್ಕ ಪುಟ್ಟದಕ್ಕೆಲ್ಲ ಗೋಲ್ಡ್ ಶಾಪಿಗೆ ಹೋಗಿ ದುಡ್ಡಿದಾಗೆಲ್ಲ ಶಾಪಿಂಗ್ ಮಾಡ್ತೀನಿ. ಅವ್ರು ಹಾಗಲ್ಲ, ನನ್ನ ಹತ್ರ ಒಂದು 30,000, 20,000, 40,000 ಇದ್ದರೆ ಸಾಕು, ನಾನು ತೊಗೊಂಬಂದ್ಬಿಡ್ತೀನಿ. ಅವ್ರು ಹಾಗಲ್ಲ, ಗೋಲ್ಡ್ ಶಾಪಿಗೆ ಹೋಗೋದಾದರೆ ಅಟ್ಲೀಸ್ಟ್ ಒಂದು 5 ಲ್ಯಾಕ್ 4 ಲ್ಯಾಕ್ ರುಪೀಸ್ ಇಟ್ಕೊಂಡೇ ಹೋಗ್ತಾರೆ. ನಾನು ಹೇಳ್ತೀನಿ, ನೀನು ಹಿಂಗೆ ಮಾಡೋದೇ ತಪ್ಪು, ಆ ದುಡ್ಡು ಅರೇಂಜ್ ಆಗೋಕ್ಕೆ ಎಷ್ಟೊಂದು ದಿನ ಬೇಕು, ಹಾಗಾಗಿ ಗೋಲ್ಡ್ ಕಲೆಕ್ಷನೇ ಮಾಡಿಲ್ಲ. ನಂತರ 30,000 40,000 ಇದ್ದಾಗಲೂ ಹೋಗಿ ಏನಾದರೂ ಒಂದು ತೊಗೊಂಬಂದಿದ್ರೆ ಇನ್ನೂ ಜಾಸ್ತಿ ಗೋಲ್ಡ್ ಕಲೆಕ್ಷನ್ಸ್ ಇರ್ತಿತ್ತಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ ಕೂಡ. ಸೊ ಹಾಗೆ ನಮ್ಮಮ್ಮ ಇದನ್ನು ನನಗೆ 5ನೇ ಕ್ಲಾಸ್ ಇದ್ದಾಗ ಮಾಡಿಸಿರ್ತಕ್ಕಂಥದ್ದು. ನಾನಿನ್ನೂ ಮೆಚುರಿಟಿ ಆಗಿದ್ದಿಲ್ಲ, ಆವಾಗಲೇ ಈ ಒಂದು ಲಾಂಗ್ ಚೈನ್ನ ಮಾಡಿಸಿರ್ತಕ್ಕಂಥದ್ದು. ಸೊ ಏನು ಗೊತ್ತಾ, ಈ ಒಂದು ಲಾಂಗ್ ಚೈನ್ ಡಿಸೈನು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಷ್ಟು ವೆಯ್ಟ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ನಾನು ಈ ಸಲ ಗೋಲ್ಡ್ ಶಾಪಿಗೆ ಹೋದಾಗ್ಲೂ ಕೂಡ ನಾನು ಅನ್ಕೊತೀನಿ ತಗೊಂಡೋಗಿ ವೆಯ್ಟ್ ಚೆಕ್ ಮಾಡ್ಸೋಣ ಅಂತ. ಬಟ್ ನಮ್ಮ ಅಮ್ಮಂಗೂ ಕೂಡ ನೆನಪಿಲ್ಲ ಅಂತೆ ಅಷ್ಟು. ಯಾಕಂದರೆ ನಾನು ಚಿಕ್ಕವಳಿದ್ದೆ, ಇನ್ನು ನಾನು 5ನೇ ಕ್ಲಾಸ್ ಇದ್ದಾಗ ಮಾಡಿಸಿರೋದು ಅಂತ ಅಂದರೆ ಸುಮಾರು ಇವಾಗ ಎಷ್ಟು ವರ್ಷದ ಹಿಂದೆ ಅಂದರೆ 5, 6, 7, 8, 9, 10, first PU, second PU, degree 3 ವರ್ಷ, B.Ed 2 ವರ್ಷ, ಸುಮಾರು ಒಂದು 14 ವರ್ಷ ಆಯಿತು ನೋಡಿ ಇದನ್ನು ಮಾಡಿಸಿ. 14 ವರ್ಷದ ಹಿಂದ್ಗಡೆ ತೊಗೊಂಡಿರ್ತಕ್ಕಂಥ ಒಂದು ಲಾಂಗ್ ಚೈನ್. ಸೊ ಯಾ, 14 ವರ್ಷದ ಹಿಂದ್ಗಡೆ ತೊಗೊಂಡಿರ್ತಕ್ಕಂಥ ಲಾಂಗ್ ಚೈನ್. ಏನು ಗೊತ್ತಾ, ತುಂಬ ಜನ ಏನಕ್ಕೆ ಹೀಗೆ ಹೇಳಿದ್ದಾರೆ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಜನ ಹೇಳಿದ್ದಾರೆ ಡಿಸೈನ್ ಚೆನ್ನಾಗಿಲ್ಲ, ಇದನ್ನು ಮುರ್ಸ್ಬಿಡು ಮುರ್ಸ್ಬಿಡು, ಮುರ್ಸಿ ಬೇರೆದು ಮಾಡಿಸು ಅಂತ ನನಗೆ ತುಂಬ ಜನ ಹೇಳಿದ್ದಾರೆ. ಹಳೇ ಡಿಸೈನು, ಓಲ್ಡ್ ಮಾಡಲು ಓಲ್ಡ್ ಮಾಡಲು ಅಂತ. ಬಟ್ ಏನು ಗೊತ್ತಾ, ಇವಾಗ ನಾವು ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ಸು, ಬ್ಲ್ಯಾಕ್ ಗೋಲ್ಡು ಈ ಥರದವೇ ಲಾಂಗ್ ಚೈನ್ ಲಕ್ಷ್ಮಿದು ಈ ರೀತಿದು ನಾವು ಇನ್ನೊಂದು ಸೆಟ್ ತೊಗೋಬೋದು. ಬಟ್ ಇದನ್ನು ಮುರ್ಸಿದ್ರೆ ಇದರಲ್ಲಿ ಎಷ್ಟೊಂದು ವೇಸ್ಟೇಜ್ ತೆಗಿತಾರೆ. ಆ್ಯಂಡ್ ನಾವು ಇದನ್ನು ಏನು ಗೊತ್ತಾ, ನಮ್ಮ ಮನೇಲಿ ಅವಾಗ ಸ್ವಲ್ಪ ಕಷ್ಟ ಇತ್ತು ಆ್ಯಕ್ಚುಲಿ. ನಾವು ಇದನ್ನು ಯೂಸ್ ಮಾಡಿರೋದೇ ಕಡಿಮೆ. ನಮ್ಮ ಮನೆ ಕಟ್ಟುವಾಗ ಅವಾಗೆಲ್ಲ ಇದನ್ನು ಗೋಲ್ಡು ಬ್ಯಾಂಕಲ್ಲಿ ಇಟ್ಟಿರೋದೇ ಜಾಸ್ತಿ. ಇವಾಗ ಇತ್ತೀಚೆಗೆ ಅಷ್ಟೇ ನಾವು ಯೂಸ್ ಮಾಡ್ತಾ ಇರೋದು. ಆಮೇಲೆ ಅವಾಗಿನೂ ನಾವು ಚಿಕ್ಕ ಚಿಕ್ಕವರಿದ್ವಿ, ಅಷ್ಟು ಯೂಸ್ ಮಾಡಿಲ್ಲ, ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೇ ಜಾಸ್ತಿ. ಹಾಗಾಗಿ ಇದಿನ್ನು ಹೊಸಾದಿದ್ದಂಗಿದೆ, ಏನು ಒಂದು ಹಾಳಾಗೇ ಇಲ್ಲ, ಒಂಚೂರು ಒಂದು ಶೈನಿಂಗ್ ಆಗಿರ್ಬೋದು, ಯಾವುದೇ ರೀತಿಯಾದ ಒಂದು ಹಾಳೇ ಆಗಿಲ್ಲ ಇದು. ಸೊ ಹಾಗಾಗಿ ನನಗೆ ಇದನ್ನು ಮುರ್ಸೋದಕ್ಕೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಹಂಗೂ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ, ಅವರು ಇವ್ರದ್ದು ಮಾತು ಕೇಳಿ ಬೇರೆಯವ್ರ ಮಾತು ಕೇಳಬಾರ್ದು ಅಂತಾರಲ್ಲ. ಇದಕ್ಕೆ ಆ್ಯಕ್ಚುಲಿ ಏನು ಗೊತ್ತಾ ಪಾಯಿಂಟು, ಅವ್ರ ಹತ್ರನೇ ಇಷ್ಟು ಚೆನ್ನಾಗಿರೋ ಡಿಸೈನ್ ಇರೋದಿಲ್ಲ, ಅವ್ರ ಹತ್ರ ಇರೋ ಡಿಸೈನ್ ಇದಕ್ಕಿನ್ನ ಕೆಟ್ಟದಾಗಿರುತ್ತೆ. ಅವರೇ ಅಂಥವರೇ ನಮಗೆ ಈ ರೀತಿ ಹೇಳೋದು, ಏ ಓಲ್ಡ್ ಡಿಸೈನ್ ಆಯಿತು ಮುರ್ಸು ಅದು ಇದು ಅಂತ. ಸೊ ಹಾಗಾಗಿ ಯಾವತ್ತೂ ಕೂಡ ನಾವು ಬೇರೆಯವ್ರ ಮಾತನ್ನ ಕೇಳಬಾರ್ದು ಅನ್ನೋದಕ್ಕೆ ಇದೇ ಒಂದು ರೀಸನ್. ಸೊ ನಾನು ಕೂಡ ಬೇರೆಯವ್ರ ಮಾತು ಕೇಳಿ ಮೋಸ ಹೋಗಿದ್ದೆ. ಸದ್ಯ ನಮ್ಮ ಮಮ್ಮಿ ಸ್ಟ್ರಾಂಗ್ ಡಿಸಿಷನ್ ತೊಗೊಂಡು ಹೊಸದು ಬೇಕಿದ್ರೆ ಮಾಡಿಸ್ಕೊಡ್ತೀನಿ, ಹಳೆಯ ಮಾತ್ರ ಯಾವುದನ್ನು ಮುರ್ಸೋದಿಲ್ಲ ಅಂತ ಹೇಳಿದ್ಕೆ ಇದು ಉಳ್ಕೊಂಡಿದೆ. ಬಟ್ ಇವಾಗ ನನಗೆ ಅನ್ನಿಸ್ತಾ ಇದೆ ಕರೆಕ್ಟಾಗಿರೋ ಡಿಸಿಷನ್ನೇ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಹಳ್ಳಿ ಕಡೆ ಇಂಥದ್ದಾದ್ರೆ ಗೋಲ್ಡ್ ಅಂತ ನಂಬ್ತಾರೆ ನಿಜವಾಗ್ಲೂ. ಆ ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ಸ್ ಹಾಕೊಂಡ್ರೆ ಯಾರೂ ಗೋಲ್ಡ್ ಅಂತ ನಂಬಲ್ಲ. ಬಾಡಿಗೆದು ತೊಗೊಂಡು ಹಾಕ್ಕೊಂಡಿದ್ದಾಳೆ ಅಥವಾ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಹಾಕ್ಕೊಂಡಿದ್ದಾಳೆ ಅಂತಲೇ ಅಂದ್ಕೊಳ್ತಾರೆ. ಸೊ ಗೋಲ್ಡ್ ಅನ್ನೋದೇನು ಹಾಕ್ಕೊಂಡು ತೋರ್ಸೋದಕ್ಕೆ ಅಂತಲ್ಲ. ನೀವು ನನ್ನ ವ್ಲಾಗ್ಸಲ್ಲಿ ನೋಡಿರ್ಬೋದು, ನಾನು ಯಾವತ್ತಾದರೂ ಹಾಕ್ಕೊಂಡಿದ್ದೀನ? ನಾನು ಯಾವತ್ತೂ ಹಾಕ್ಕೊಂಡಿಲ್ಲ ಈ ಒಂದು ಲಾಂಗ್ ಚೈನು necklace set ಪೂರ್ತಿ. ನಾನು ಯಾವೊಂದು ಫಂಕ್ಷನಿಗೂ ಹಾಕ್ಕೊಂಡಿಲ್ಲ. ನಾನು ಹಾಕ್ಕೊಂಡ್ರೆ ದೊಡ್ಡ ಮಂಗಲ ಚೈನ್ ಜೊತೆ ನಂದು ಇನ್ನೊಂದು ಶಾರ್ಟ್ ನೆಕ್ಲೆಸ್ ಇದೆ, ಅದನ್ನು ಹಾಕ್ಕೊಂತೀನಿ. ಬಿಟ್ಟರೆ ಇದು ಚಿಕ್ಕ ತಾಳಿ ದೊಡ್ಡ ತಾಳಿ ಅಷ್ಟು ಬಿಟ್ಟರೆ ನಾನು ಜ್ಯುವೆಲ್ಸ್ ಹಾಕ್ಕೊಳೋದೇ ಇಲ್ಲ ನಿಜವಾಗ್ಲೂ. ಸೊ ಇವನ್ ಹಾಗಂಗೆ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಸೊ ಹಾಗೆ ಈ ಒಂದು ನೆಕ್ಲೆಸ್ ಡಿಸೈನ್ ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಾನು ಮೆಚುರಿಟಿ ಆದಮೇಲೆ ಮಾಡಿಸಿರೋದು. ಅಂದರೆ ನಾನು 6th standard ಇದ್ದೆ, 6ನೇ ಕ್ಲಾಸ್ ಇದ್ದಾಗ ಈ ಒಂದು ಮ್ಯಾಚಿಂಗೇ ಇರಲಿ ಅಂತ ಈ ಲಾಂಗ್ ಚೈನು ತೊಗೊಂಡೋಗಿ ಅದಕ್ಕೆ ಮ್ಯಾಚ್ ಆಗೋ ಅಂತ ನೆಕ್ಲೆಸ್ ಮಾಡಿಕೊಡಿ ಅಂತೇಳಿ ಮಾಡಿಸಿರ್ತಕ್ಕಂತಹ ನೆಕ್ಲೆಸ್ ಇದು.
ಅಂದರೆ ಅವಾಗೆಲ್ಲ ಇದೇ ರೀತಿ ಡಿಸೈನ್ಗಳೇ ಟ್ರೆಂಡಿಂಗಲ್ಲಿ ಇರ್ತವೆ. ಇವಾಗಲೂ ಕೂಡ ತುಂಬ ಜನ ಈ ರೀತಿ ಮಾಡಿಸ್ಕೊಳ್ತಾರೆ. ಬಟ್ ನಾವಿವಾಗ ನೀವು ಆಗಿ ತಗೊಳ್ತಾ ಇರೋರು ಯಾವುದು ಈ ರೀತಿ ತಗೊಳ್ತಾ ಇಲ್ಲ. ಬಟ್ ಅವಾಗ ನಾನು 6th standard ಅಂದರೆ ಸುಮಾರು ಒಂದು 12 ವರ್ಷದ ಹಿಂದ್ಗಡೆ ಇವೇ ಟ್ರೆಂಡಿಂಗಲ್ಲಿ ಇದ್ದಿದ್ದು. ಹಾಗಾಗಿ ಆ್ಯಂಡ್ ಏನು ಗೊತ್ತಾ, ಇದನ್ನು ಕೂಡ ಚೆನ್ನಾಗೇ ಕಾಣಿಸುತ್ತೆ, ಏನು ಚೆನ್ನಾಗಿ ಕಾಣಲ್ಲ ಅನ್ನೋ ರೀತಿ ಏನಿಲ್ಲ, ನನಗಂತೂ ಇಷ್ಟನೇ ಆಗುತ್ತೆ. ಆ್ಯಂಡ್ ಇದಕ್ಕೆ ಹಿಂದ್ಗಡೆ ಎಲ್ಲ ಥ್ರೆಡ್ಡೇ ಇದ್ವು. ಇತ್ತೀಚೆಗೆ ನನ್ನ ಮದುವೆ ಟೈಮಲ್ಲಿ ಅಷ್ಟೇ ನಾವು ಇದಕ್ಕೆ ಅಂದರೆ ಹಾಕ್ಕೊಳ್ಳೋದು ಕೂಡ ಗೋಲ್ಡೇ ಹಾಕ್ಸಿರ್ತಕ್ಕಂಥದ್ದು. ಅದರ್ವೈಸ್ ಹಿಂದ್ಗಡೆ ಥ್ರೆಡ್ಡೇ ಇದ್ವು ಇದಕ್ಕೆ. ಗೋಲ್ಡೇ ನನ್ನ ಮದುವೆ ಟೈಮಲ್ಲಿ ನಾವು ಹಾಕ್ಸಿರ್ತಕ್ಕಂಥ, ಯಾಕಂದರೆ ಜಾಸ್ತಿ ಒಡವೆ ಮಾಡಿಸ್ತಾ ಇರ್ತೀವಲ್ಲ, ಅದ್ರ ಜೊತೆ ಗೊತ್ತಾಗೋದಿಲ್ಲ ಅಂತೇಳಿ ನಾವು ಮಾಡಿಸಿರ್ತಕ್ಕಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ನಾನು ನೈಟ್ ಡ್ರೆಸ್ ಮೇಲೆ ಹಾಕ್ಕೊಂಡಿದ್ದೀನಿ, ಸ್ಯಾರಿ ಮೇಲ್ಗಡೆ ಹಾಕ್ಕೊಂಡ್ರೆ ಇದು ಆ್ಯಕ್ಚುಲಿ ಇನ್ನೂ ಚೆನ್ನಾಗೇ ಕಾಣಿಸುತ್ತೆ ಅಲ್ವಾ. ನಾನು ಸ್ಯಾರಿ ಹಾಕ್ಕೊಂಡು ವ್ಲಾಗ್ನ ಮಾಡಬೇಕಾಗಿತ್ತು, ಬಟ್ ನನಗೆ ನಿಜವಾಗ್ಲೂ ಇರಿಟೇಷನ್ನು ಸೀರೆ ಹಾಕ್ಕೊಳ್ಳೋದು ಬಿಚ್ಚೋದು ಅಂತ ಅಂದರೆ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಬಟ್ ಯಾ, ಹಾಗೇನು ಕೂಡ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ನಮ್ಮಮ್ಮ ಹೇಳ್ತಾರೆ ನಾನು ಏನು ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀನಿ ಅಂತ. ಗೊತ್ತಿಲ್ಲ, ನಮ್ಮಮ್ಮನೂ ಹಂಗೆ ಹೇಳ್ತಾರೆ, ನನ್ನ ಹಸ್ಬೆಂಡು ಹಂಗೆ ಹೇಳ್ತಾರೆ, ತುಂಬ ಜನ ಅದೇ ಹೇಳ್ತಾರೆ. ನಿನ್ಗೆ ಏನು ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀಯ, ನೀನು ಯಾವ ಕಲರಲ್ಲೂ ಚೆನ್ನಾಗಿ ಕಾಣಿಸ್ತೀಯ, ನೀನು ಯಾವ ಜ್ಯುವೆಲ್ರಿ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀಯ ಅಂತ. ಸೊ ಹಾಗಾಗಿ ಹೇಳ್ದೆ ಅಷ್ಟೇ, ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ಇಷ್ಟ ಆಯಿತು. ನೆಕ್ಲೆಸ್ ಒಂದೇ ಕೂಡ ಹಾಕ್ಕೋಬೋದಲ್ವಾ. ನನಗೆ ಇವಾಗ ಇವಾಗ ಅನ್ಸುತ್ತೆ, ನಾನು ಎಷ್ಟೊಂದು ಸಲ ಅಯ್ಯೋ ಇದು ಓಲ್ಡ್ ಡಿಸೈನು, ಥೂ ನಾನು ಇದನ್ನ ಹಾಕ್ಕೊಳ್ಬೇಕಾ ಅಂತ ನಾನು ಹಾಕ್ಕಂಡೇ ಇಲ್ಲ ಆ್ಯಕ್ಚುಲಿ. ಬಟ್ ಇವಾಗ ಅನ್ನಿಸ್ತಾ ಇದೆ, ವಾವ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಇವಾಗ ಅನಿಸ್ತಾ ಇದೆ. ನಾನು ಯಾವಾಗಲೂ ಈ ಒಂದು ಲಾಂಗ್ ಚೈನ್ ಜೊತೆ ಇದನ್ನು ಯಾವತ್ತೂ ಪೇರಪ್ ಮಾಡಿಲ್ಲ. ಈ ಲಾಂಗ್ ಚೈನ್ ಜೊತೆ ಇನ್ನೊಂದು ನಂದು ಚಿಕ್ಕದಿದೆ, ಒಂದು 2 ತೊಲದ್ದು ನೆಕ್ಲೆಸ್, ಸಿಂಪಲ್ ಆಗಿರೋದು. ಇದು ಹೆವಿ ಇದೆ ಅಂತೇಳಿ ನಾನು ಚಿಕ್ಕದೇ ನೆಕ್ಲೆಸ್ ಯಾವಾಗಲೂ ಹಾಕ್ಕೊಂಡಿರೋದು. ಸೊ ಇದು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಿದೆ. ಇದು ಒಂದೇ ಹಾಕ್ಕೊಳ್ಳೋಕ್ಕೂ ಚೆನ್ನಾಗಿದೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ನನಗೆ ಇದ್ರ ಮೇಲೆ ಇವಾಗ ತುಂಬ ಲವ್ ಆಗ್ತಾ ಇದೆ, ತುಂಬ ಇಷ್ಟ ಆಗ್ತಾ ಇದೆ ನನಗೆ ಇವಾಗ ಇದು. ಯಾಕೋ ಗೊತ್ತಿಲ್ಲ, ನನ್ನ ನೆಕ್ಲೆಸ್ ಇದುವರೆಗೂ ಒಂದ್ಸಲನೂ ಹಾಕ್ಕೊಂಡಿಲ್ಲ. ಇದು ನಮ್ಮಮ್ಮ ಫೋರ್ಸ್ ಮಾಡಿ ನೀನು ಹಾಕ್ಕೋಬೇಕಿದ್ರೆ ನಾನು ಹಾಕ್ಕೊಳಲ್ಲ ಅಂತ ನಿಜವಾಗ್ಲೂ ಹಾಕ್ಕೊಂಡಿಲ್ಲ. ಇವಾಗ ಇವಾಗ ಯಾಕೋ ಇದ್ರ ಮೇಲೆ ನನ್ನ ಕಡೆ ನನಗೆ ತುಂಬ ಲವ್ ಆಗ್ತಾ ಇದೆ. ಸೊ ನಮ್ಮಮ್ಮ ಹೇಳಿದ ಕರೆಕ್ಟು, ಕೊಡಿಸ್ಕೊಂಡ್ರೆ ನಾನು ನೀವು ಹೊಸ ಜ್ಯುವೆಲ್ರೀಸ್ ಕೊಡಿಸ್ಕೊತೀನಿ, ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮುಟ್ಸೋದಿಲ್ಲ. ನನಗೆ ಯಾರ್ಯಾರು ಹಂಗೆಲ್ಲ ಹೇಳಿದಾರೋ ಅವ್ರ ಹತ್ರ I think ಇಷ್ಟು ಚೆನ್ನಾಗಿರೋವಂತಹ ಒಂದು ಡಿಸೈನ್ ಇರೋ ನೆಕ್ಲೆಸ್ ಇಲ್ಲ, ನಂದೇ ಚೆನ್ನಾಗಿದೆ ಅವ್ರಕಿನ್ನ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಇಲ್ಲ, ನಾನು ಯಾಕೆ ಬೇರೆಯವ್ರ ಮಾತು ಕೇಳಿದೆ ಇಷ್ಟು ದಿನ.
ಅಂತೇಳಿ ನನಗೆ ಇವಾಗ ತುಂಬಾ ಅನ್ನಿಸ್ತಾ ಇದೆ. ಸೊ ಯಾ, ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮರೂನ್ ಕಲರ್ ಸ್ಯಾರಿ ಇವಕ್ಕೆಲ್ಲ ಇದು ಒಂದೇ ಹಾಕ್ಕೊಂಡ್ರೆ ಸಾಕು, ನೆಕ್ಲೆಸ್ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕರೆಕ್ಟಾಗಿ ನನ್ನ ಕತ್ತಿಗೆ ಕೂತಿದೆ ಕೂಡ. ನಾನು ಯಾಕೆ ಇನ್ನೊಬ್ರು ಇನ್ನೊಬ್ರು ಮಾತು ಕೇಳಬೇಕು? ನಾನು ಇನ್ಮೇಲಿಂದ ಯಾರ ಮಾತು ಕೇಳಲ್ಲ, ನಮ್ಮ ಅಮ್ಮನ ಮಾತೇ ಕೇಳೋದು. ಆ್ಯಕ್ಚುಲಿ ನಾವು ನಮ್ಮ ತಾಯಂದ್ರ ಮಾತನ್ನ ನಾವು ಕೇಳಬೇಕು. ನೋಡಿ, ಇದು ಮ್ಯಾಚಿಂಗ್ ಹ್ಯಾಂಗಿಂಗ್ಸ್ ಇದನ್ನು ಹಾಕ್ಕೊಂಡು ತೋರಿಸ್ತೀನಿ. ನಮ್ಮ ಅಮ್ಮಂದ್ರ ಮಾತು ಕೇಳಿದರೆ ಜೀವನದಲ್ಲಿ ಉದ್ಧಾರ ಆಗ್ತೀವಿ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಏನಾದರೂ ಅವತ್ತು ತುಂಬ ಹಠ ಮಾಡಿದ್ದೆ ಒಂದ್ಸಲ. ಆ್ಯಕ್ಚುಲಿ ಅದನ್ನು ಮಾತು ಕಟ್ಕೊಂಡು ಆಲ್ರೆಡಿ ಇನ್ನೇನು ಮುರ್ಸೋದಕ್ಕೆ ಹೊಂಟಿದ್ವಿ, ಅದನ್ನು ಸ್ಟಾಪ್ ಮಾಡಿದ್ದು ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿ ಆಗಿದೆ ಅಂತ ನನಗೆ ಇವತ್ತು ಅನ್ನಿಸ್ತಾ ಇದೆ. Because ನನಗೆ ಈ ಜ್ಯುವೆಲ್ರಿ ಮೇಲೆ ನನಗೆ ಲವ್ ಆಗ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೂ ಯಾರಿಗೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ಸ್ಯಾರಿ ಹಾಕ್ಕೊಂಡು ಇನ್ನೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ವ್ಲಾಗ್ ಮಾಡಿದ್ದಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಯಾವಾಗಾದರೂ ಏನಾದರೂ ಫಂಕ್ಷನಿಗೆ ರೆಡಿ ಆಗಬೇಕಾದ್ರೆ ಈ ಸಲ ಅಂತೂ ಪಕ್ಕ 100% ಇದೇ ಜ್ಯುವೆಲ್ರಿನೇ ಹಾಕ್ಕೊತೀನಿ, ಮಿಸ್ ಮಾಡೋದೇ ಇಲ್ಲ. ಆವಾಗ ವ್ಲಾಗಲ್ಲಿ ನಿಮಗೆ ಸ್ಯಾರಿ ಮೇಲ್ಗಡೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಸೊ ಯಾ, ಇವಾಗ ಇದ್ರ ಮ್ಯಾಚಿಂಗ್ ಹ್ಯಾಂಗಿಂಗ್ಸ್ ಹಾಕ್ಕೊಂಡೆ. ಟೋಟಲ್ ಕಂಪ್ಲೀಟ್ ಸೆಟ್ ಈ ರೀತಿ ಇದೆ. ಸೊ ಲಕ ಲಕ ಗೋಲ್ಡು. ನನ್ಗೆ ನಿಜವಾಗ್ಲೂ ಯಾವಾಗಲೂ ನಾನು ಇಷ್ಟಕ್ಕೊಂದು ಜ್ಯುವೆಲ್ರೀಸ್ ಹಾಕ್ಕೊಳೋದಿಲ್ಲ. ಇನ್ ಕೇಸ್ ಇದನ್ನ ಹಾಕ್ಕೊಂಡ್ರು ನಾನು ದೊಡ್ಡ ಮಂಗಲ ಚೈನ್ ಹಾಕೊಳಲ್ಲ. ಮತ್ತು ನನಗೆ ಜಾತ್ರೆ ಜಾತ್ರೆ ಆಗಿರೋದಕ್ಕೆ ಇಷ್ಟ ಆಗಲ್ಲ, ಸಿಂಪಲ್ ಆಗಿರೋದಕ್ಕೆ ಇಷ್ಟ. ಆ್ಯಂಡ್ ಕೆಲವೊಬ್ರು ಹೇಗಿರ್ತಾರೆ ಅಂದರೆ ನನಗೆ ಗೊತ್ತಿಲ್ಲ, ಅವ್ರ ಮನೆಯಲ್ಲಿ ಅವ್ರಿಗೆ ಮಾಡಿಸ್ಕೊಟ್ಟಿರೋ ಗೋಲ್ಡು ಎಷ್ಟಿದೆ, ಯಾವ್ಯಾವಿದೆ ಅಂದರೆ, ಈ ಒಂದು ಶಾರ್ಟ್ ಮಂಗಲ ಚೈನು ಇರುತ್ತೆ, ಇನ್ನೊಂದು ಚೈನ್ ಸರ ಇರುತ್ತಲ್ಲ, ಅದು ಇಲ್ಲ ಹಾಕ್ಕೊಂಡಿರ್ತಾರೆ, ಇದು ಇಲ್ಲ ಹಾಕ್ಕೊಂಡಿರ್ತಾರೆ, ದೊಡ್ಡ ಮಂಗಲ ಚೈನ್ ಹಾಕ್ಕೊಂಡಿರ್ತಾರೆ, ಇದು ಅಂದರೆ ಎಲ್ಲರಿಗೂ ಶೋ ಆಫ್ ಮಾಡೋದಕ್ಕೆ ಅಂತ ಅನಿಸುತ್ತೆ. ನನ್ನ ಹತ್ರ ನನಗೆ ಇಷ್ಟೊಂದು ಗೋಲ್ಡ್ ಕೊಡಿಸಿದ್ದಾರೆ, ನನ್ನ ಹತ್ರ ಈ ಗೋಲ್ಡ್ ಇದೆ ಅಂತ ರಿಲೇಷನ್ಸಿಗೆಲ್ಲ ಶೋ ಆಫ್ ಮಾಡೋದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ಎಲ್ಲ ಗೋಲ್ಡ್ ಜ್ಯುವೆಲ್ರೀಸ್ನು ಕೂಡ ಮೈ ಮೇಲೆ ಹಾಕ್ಕೊಂಡಿರ್ತಾರೆ. ಸೊ ಅದು ಎಷ್ಟು ಅಸಹ್ಯವಾಗಿ ಕಾಣುತ್ತೆ ಅಂತ ಅವರಿಗೆ ಗೊತ್ತಿಲ್ಲ. ಇನ್ನು ಕೆಲವೊಂದು ಹೆಣ್ಮಕ್ಳು ನೈಟಿ ಮೇಲ್ಗಡೆನೂ ಕೂಡ, ಅಂದರೆ ಮನೇಲಿರ್ತಾರೆ, ಆ ನೈಟಿ ಮೇಲ್ಗಡೆ ಕೂಡ ಒಂದು ಗೋಲ್ಡ್ ಎಲ್ಲ ಹಾಕ್ಕೊಂಡಿರ್ತಾರೆ. ನನಗೆ ಎಷ್ಟು ಇರಿಟೇಟ್ ಆಗುತ್ತೆ ಅಂದರೆ ಅಂಥವ್ರನ್ನ ನೋಡ್ಬಿಟ್ರೆ ಥೂ ಏನಪ್ಪ ಇದು ಅಂತ ಅನ್ಸ್ಬಿಡುತ್ತೆ. ನಿಜವಾಗ್ಲೂ ನಾನು ಯಾವತ್ತೂ ಕೂಡ ನೈಟ್ ಡ್ರೆಸ್ ಮೇಲೆ ಅಂದರೆ ಮನೆಗೆ ಬಂದ ತಕ್ಷಣ ಎಲ್ಲ ಬಿಚ್ಚಿ ಹಾಕ್ತೀನಿ ಹೊರತು ಯಾವತ್ತೂ ಹಂಗೆ ಹಾಕ್ಕೊಂಡಿಲ್ಲ. ಡೀಸೆನ್ಸಿ ಅನ್ನೋದು ಎಲ್ಲರಿಗೂ ಬರೋದಿಲ್ಲ ಅಂತ ಅನಿಸುತ್ತೆ. ಸೊ ಯಾ, ನನ್ನ ಒಂದು complete long chain and hanging set ಈ ರೀತಿ ಇದೆ. ಸೊ ನಮ್ಮಮ್ಮ ಪಾಪ ನನಗೆ ಪ್ರೀತಿಯಿಂದ ಮಾಡಿಸಿರ್ತಕ್ಕಂಥ ಒಂದು ಸೆಟ್ ಇದು. ಸೊ ಪಾಪ ನಮ್ಮಮ್ಮಿಗೆ ಎಷ್ಟೋ ಸಲ ಬೈದಿದ್ದೀನಿ, ನಿನಗೆ ಟೇಸ್ಟೇ ಇಲ್ಲ ಮಮ್ಮಿ, ನಿನಗೆ ಒಂಚೂರು ಟೇಸ್ಟ್ ಇಲ್ಲ, ನಿನಗೇನು ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ, ಅಯ್ಯೋ ನಿನ್ನ ಟೇಸ್ಟ್, ಆ್ಯಕ್ಚುಲಿ ನಮ್ಮ ಅಮ್ಮನ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಅಂದರೆ ಆವಾಗಿನ ಕಾಲದಲ್ಲಿ ಬೇರೆಯವರೆಲ್ಲ ಈ ರೀತಿ ಜ್ಯುವೆಲ್ರೀಸ್ ಮಾಡಿಸ್ಕೊಂಡಿದ್ದಾರಲ್ಲ, ಅವ್ರಿಗಿನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿ ಮಾಡಿಸಿದ್ದಾರೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಕೆಲವೊಬ್ರು ಇವಾಗಲೂ ಕೂಡ ಈ ಥರದ್ದು ಮಾಡಿಸ್ಕೊಳ್ತಾರೆ, ಇಷ್ಟೂ ಚೆನ್ನಾಗಿರಲ್ಲ. ಸೊ ನಮ್ಮಮ್ಮ ಪಾಪ ಆವಾಗಲೇ ಇಷ್ಟು ಚೆನ್ನಾಗಿರುವಂತಹ ಒಂದು ಡಿಸೈನ್ ನನಗೋಸ್ಕರ ಪ್ರೀತಿಯಿಂದ ದುಡ್ಡು ಎಷ್ಟೊಂದು ಕೂಡಿಟ್ಕೊಂಡು ಮಾಡಿಸಿದ್ರು. ನಮ್ಮಮ್ಮಂಗೆ ನಾನು ಎಷ್ಟೊಂದು ಬೈದು ಇನ್ಸಲ್ಟ್ ಮಾಡಿದ್ದೀನಲ್ಲ ಅಂತ ನನಗೆ ನಿಜವಾಗ್ಲೂ ಅನಿಸುತ್ತೆ, ತುಂಬ ಸಲ ಅನಿಸುತ್ತೆ. ಪಾಪ ನಮ್ಮಮ್ಮಂಗೆ ನಾನು ಎಷ್ಟು ಬೈದಿದ್ದೀನಲ್ಲ, ಎಷ್ಟು ಇನ್ಸಲ್ಟ್ ಮಾಡಿದ್ದೀನಲ್ಲ ಅಂತ ಎಷ್ಟೊಂದು ಅನಿಸುತ್ತೆ. ಥೂ, ನಮ್ಮಮ್ಮ ಖಂಡಿತ ಈ ವಿಡಿಯೋ ನೋಡ್ತಾರೆ, ನಮ್ಮಮ್ಮಂಗೆ ಒಂದು ಸಾರಿ ಕೇಳಿಬಿಡೋಣ ಅಲ್ವಾ? ಸಾರಿ ಮಮ್ಮಿ, ನಾನು ನಿನಗೆ ನಿಜವಾಗ್ಲೂ ಇನ್ಸಲ್ಟ್ ಮಾಡಿದ್ದೀನಿ, ನಿಜವಾಗ್ಲೂ ನಾನು ಹಾನೆಸ್ಟಿಯಾಗಿ ಹೇಳ್ತಾ ಇದ್ದೀನಿ. ಇವತ್ತು ನನಗೆ ಈ ಒಂದು ಡಿಸೈನ್ಸ್ ತುಂಬ ಇಷ್ಟ ಆಗಿದೆ. ನಾನು ನಿಜವಾಗ್ಲೂ ಲೈಫ್ ಲಾಂಗ್ ನಾನು ಇದನ್ನು ಯಾವತ್ತೂ ಮುರ್ಸೋದಿಲ್ಲ, ಇದನ್ನು ಖಂಡಿತ ನನ್ನ ಜೊತೆ ಜೋಪಾನವಾಗಿ ಇಟ್ಕೊಳ್ತೀನಿ. ಬೇಕಿದ್ರೆ ಇನ್ನೂ ಹೊಸದು ಒಂದು ಸೆಟ್ ಮಾಡಿಸ್ಕೊಡ್ರಿ, ಬಟ್ ಇದು ಮಾತ್ರ ನನಗೆ ಇರಲಿ ಅಂತ ಅಂದ್ಕೊಳ್ತೀನಿ. ಸೊ ನಾವೇನು ಡಿಸೈಡ್ ಆಗಿದ್ವಿ ಗೊತ್ತಾ, ಆ್ಯಕ್ಚುಲಿ ಇದನ್ನು ಯಾಕೆ ಮುರ್ಸಿಲ್ಲ ಅಂತ ಅಂದರೆ, ನನಗೂ ನಮ್ಮ ತಂಗಿಗೂ ಹೊಸ ಸೆಟ್ ಮಾಡಿಸ್ಕೊಳ್ಳೋಣ, ನಮ್ಮಮ್ಮಂಗಿರುತ್ತೆ ಇದು ಒಂದು ಸೆಟ್ ನಮ್ಮಮ್ಮಂಗಿರುತ್ತೆ, ನನಗೂ ನನ್ನ ತಂಗಿಗೂ ಹೊಸ ಸೆಟ್ ಮಾಡಿಸ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ವಿ. ಸೊ ನನ್ನ ಮದುವೆ ಟೈಮಲ್ಲಿ ನಾವು 2022 ಅಲ್ಲೇ ಕಾರು ತೊಗೊಂಡ್ವಿ. ಆ್ಯಂಡ್ ವರದಕ್ಷಿಣೆ ಎಲ್ಲ ತುಂಬಾ ಕೊಟ್ಟಿದ್ದರಿಂದ ನನಗೆ ಹೊಸ ಸೆಟ್ ಏನು ಮಾಡಿಸಿದ್ದಿಲ್ಲ. ಅಂದರೆ ದೊಡ್ಡ ಮಾಂಗಲ್ಯ ಚೈನೇ ನನಗೆ 6 ತೊಲದ್ದು, ಪ್ಲಸ್ ಇದು 1.5 ತೊಲ, ಇವೇ ಜಾಸ್ತಿ ಆಗಿಬಿಟ್ಟಿದ್ವು. ಇನ್ನೊಂದು ಶಾರ್ಟ್ ನೆಕ್ಲೆಸ್ ಇನ್ನೊಂದು ತೊಗೊಂಡೆ, ಮಾಟೀಲು ಅವೆಲ್ಲ ಸೇರಿ ತುಂಬಾ ಮಾಡಿಸಿದ್ವಿ ಅಂತ ಹಳೇದು ಗೋಲ್ಡೇ ಇವನ್ನೇ ನನಗೆ ಕೊಟ್ಟಿದ್ದರು. ಸೊ ಯಾವಾಗಾದರೂ ನೆಕ್ಸ್ಟು ನಿನ್ನ ತಂಗಿ ಮದುವೆ ಟೈಮಲ್ಲೇ ನಿನಗೆ ಇನ್ನೊಂದು ಸೆಟ್ ಗೋಲ್ಡ್ ಮಾಡಿಸ್ತೀವಿ ಅಥವಾ ದುಡ್ಡಿದ್ದಾಗ ಮಾಡಿಸ್ತೀವಿ, ನಾವಿನ್ಯಾರಿಗೆ ಮಾಡೋದಿದೆ ಅಂತ ಹೇಳ್ತಾಯಿದ್ರು. ಸೊ ಬಟ್ ನಿಜವಾಗ್ಲೂ ಚೆನ್ನಾಗಿದೆ. ಓಲ್ಡ್ is gold ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅದು ನಿಜ. ಓಲ್ಡ್ is gold ನಿಜವಾಗ್ಲೂ ನಿಜ. ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಸೆಟ್ಟು. ಇನ್ನೊಂದೇನು ಗೊತ್ತಾ, ಇನ್ನೊಂದು ಸ್ಟೆಪ್ ಚೈನ್ ತೊಗೊಂಡಿದ್ದೀನಿ ನೋಡಿ ನಾನು ಮೊನ್ನೆ ರೀಸೆಂಟಾಗಿ. ಅದನ್ನ ಹಾಕ್ಕೊಂಡ್ರೆ ಕರೆಕ್ಟಾಗಿ ಇದ್ರ ಮೇಲ್ಗಡೆ ಹಿಂಗೆ ಕೂರುತ್ತೆ ಅದು. ಸ್ಟೆಪ್ ಸ್ಟೆಪ್ಪಾಗಿ ಜ್ಯುವೆಲ್ರೀಸ್ ಬೇರೆ ಬಾಡಿಗೆ ಸೆಟ್ಟೇ ಬೇಡ, ಅಷ್ಟು ಚೆನ್ನಾಗಿ ಕೂರುತ್ತೆ. ಈ ಲಾಂಗ್ ಚೈನ್ ಕೆಳಗಡೆನೇ ಕೂರುತ್ತೆ ಅದು ಸ್ಟೆಪ್ಸು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ. ಅದನ್ನು ಕೂಡ ಹಾಕೊಂಡ್ಬಿಟ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ ಒಂದು ಜ್ಯುವೆಲ್ರಿ ಸೆಟ್ಟು. ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಖಂಡಿತ ಅದ್ರದ್ದು ಇನ್ನೊಂದು ವ್ಲಾಗ್ ಮಾಡುವಾಗ ಇದು ಮೂರನ್ನೂ ಹಾಕ್ಕೊಂಡು ತೋರಿಸ್ತೀನಿ. ಸದ್ಯಕ್ಕೆ ಇದೇ ಒಂದು ವ್ಲಾಗಲ್ಲಿ ಇಷ್ಟೇ ಇರಲಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಯಾ, ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ಇನ್ನೂ ನಾನು ರೆಡಿಯಾಗಿಲ್ಲ ಆ್ಯಕ್ಚುಲಿ, ಫೌಂಡೇಶನ್ ಎಲ್ಲ ಹಚ್ಕೊಂಡು ರೆಡಿಯಾಗಿ ಒಂದು ವ್ಲಾಗ್ನ ಮಾಡಿದಿದ್ರೆ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನನಗನ್ಸುತ್ತೆ. ಸೊ ಬಟ್ ನನಗೆ ಟೈಮ್ ಇರೋದೇ ಕಡಿಮೆ. ಸೊ ಇವತ್ತು ಮಾಡೋಣ ವ್ಲಾಗು ಅಂತೇಳಿ ಹಾಗೆ ಕೂತ್ಬಿಟ್ಟಿದ್ದೀನಿ. ಓ ನೋ, ಇದನ್ನು ಬಿಚ್ಚಕ್ಕೆ ಹೋಗಿದ್ದೀನೋ ಬಿಚ್ಚಿದ್ದೀನಿ. ಬರೀ ನೆಕ್ಲೆಸ್ ಒಂದೇ ಹಾಕ್ಕೊಂಡು ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಇದೂ ಬಂತು.
ಹಾಂ, ಬರೀ ನೆಕ್ಲೆಸ್ ಒಂದೇ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನು ಖಂಡಿತ ಇನ್ಮೇಲಿಂದ ಹಾಕ್ಕೊಳ್ತೀನಿ, ಹಾಕ್ಕೊಂಡು ಹಾಕ್ಕೊಂಡು ಯೂಸ್ ಮಾಡ್ತೀನಿ. ತಗೊಂಡು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೆ ಇಷ್ಟು ದಿನ, ಹಾಕ್ಕೊಳ್ಳಿಲ್ದಾಗ ಇನ್ಮೇಲಿಂದ ಯೂಸ್ ಮಾಡ್ತೀನಿ, ಖಂಡಿತ ಯೂಸ್ ಮಾಡ್ತೀನಿ. ನಾನು ದೇವಸ್ಥಾನಕ್ಕೆ, ಫಂಕ್ಷನ್ನಿಗೆ, ಹಬ್ಬಕ್ಕೆ, ತೇರಬ್ಬ ಅದು ಇದು ಏನಕ್ಕಿದ್ರೂ ಕೂಡ ನಾನು ಹಾಕ್ಕೊಳ್ತೀನಿ, ಖಂಡಿತ ನಾನು ಹಾಕ್ಕೊಳ್ತೀನಿ. ನಾನು ಅಂದ್ಕೊಳ್ತೀನಿ ಹಾಕ್ಕೋಬೇಕು ಅಂತ, ನನಗೆ ಯಾಕೋ ಮೈಂಡಿಗೆ ಅದು ಬರೋದೇ ಇಲ್ಲ. ನಾನು ಮತ್ತೆ ಹಾಕೋಣೋದಿಲ್ಲ. ಏ ಹೋಗ್ ಮಮ್ಮಿ, ನನಗೆ ಬೇಡ, ನನಗೆ ಯಾವ ಜ್ಯುವೆಲ್ರಿನೂ ಬೇಡ ಅಂತ ನಾನು ಹಾಕ್ಕೊಳೋದೇ ಇಲ್ಲ, ನಿಜವಾಗ್ಲೂ ಹಾಕ್ಕೊಳೋದಿಲ್ಲ. ತುಂಬ ಜನ ಕರೆಕ್ಟು, ನೀವು ನನ್ನ ಲಾಸ್ಟ್ ವ್ಲಾಗಲ್ಲಿ ಒಬ್ರು ಯಾರೋ ಕಮೆಂಟ್ ಮಾಡಿದ್ರಿ, ಅಕ್ಕ ನಿಮ್ಮ ಹತ್ರ ಇಷ್ಟೊಂದು ಜ್ಯುವೆಲ್ರೀಸ್ ಇದ್ದಾವೆ, ನೀವು ಯಾವತ್ತೂ ಹಾಕ್ಕೊಂಡಿಲ್ಲ ಅಂತ. ಸೊ ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಹಾಕೊಳ್ಳೋದಿಲ್ಲ ಅಂತ. ಅಂದರೆ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗಲಿ ಅಂತ ಅಷ್ಟೇ ನಾವು ಗೋಲ್ಡ್ನ ತೊಗೊಂಡಿರೋದು. ಅದು ಬಿಟ್ಟರೆ ಶೋ ಆಫ್ ಮಾಡೋದಕ್ಕೆ ಅದಕ್ಕೆಲ್ಲ ಇಷ್ಟ ಆಗೋದಿಲ್ಲ. ನೀವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಅಷ್ಟೇ ಈ ವಿಡಿಯೋನ ನಾನು ಮಾಡಿರೋದು. ಅದರ್ವೈಸ್ ಎಲ್ಲರೂ ಮತ್ತು ಕಮೆಂಟ್ ಮಾಡ್ತಾರೆ ಕೆಲವೊಬ್ರು ಕೆಟ್ಟದಾಗ, ಅಯ್ಯೋ ತೋರಿಸ್ಕೊಳ್ಳೋದಕ್ಕೋಸ್ಕರ ವಿಡಿಯೋ ಮಾಡಿದ್ರೆ, ಆ ಥರದ ಉದ್ದೇಶ ನಮಗೆ ಖಂಡಿತ ಇಲ್ಲ. ನಾನು ತೋರಿಸ್ಕೊಳ್ಳೋದಕ್ಕೋಸ್ಕರ ವೀಡಿಯೋ ಮಾಡೋದಿದ್ರೆ ಬೇಜಾನ್ ಮಾಡ್ಬೋದು, ಬೇಜಾನ್ ಅಂದರೆ ಬೇಜಾನ್ ಮಾಡ್ಬೋದು, ಬೇಜಾನ್ ಬಿಲ್ಡಪ್ ಕೊಡ್ಬೋದು. ನಮ್ಮಮ್ಮನೂ ದುಡಿತಾರೆ, ನಮ್ಮಮ್ಮಂದು ದುಡಿಮೆ ಇದೆ, ನನ್ನ ಪಪ್ಪಂದು ದುಡಿಮೆ ಇದೆ, ನನ್ನ ಹಸ್ಬೆಂಡಿಂದು ದುಡಿಮೆ ಇದೆ. ಆ ಥರ ಬಿಲ್ಡಪ್ ಕೊಡೋದಿದ್ರೆ ನಾನು ಬೇಜಾನ್ ಕೊಟ್ಕೋಬೋದು. ಬಟ್ ಸಿಂಪ್ಲಿಸಿಟಿ ಅನ್ನೋದೊಂದು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ನಾನು ಫಾಲೋ ಮಾಡ್ಕೊಂಡು ಇಷ್ಟು ದಿನ ಸಿಂಪಲ್ಲಾಗಿ ಬಡವರು ಶ್ರೀಮಂತರು ಅನ್ನೋ ಒಂದು ಭೇದ ಭಾವ ಇಲ್ಲದೇ ನಾನು ಎಲ್ಲರನ್ನೂ ಟ್ರೀಟ್ ಮಾಡಿದ್ದೀನಿ. ನಾನು ಯಾವತ್ತೂ ಯಾರನ್ನೂ ಇದುವರೆಗೂ ಚೀಪಾಗಿ ಟ್ರೀಟ್ ಮಾಡೋದೇ ಆಗಲಿ ಆ ರೀತಿ ಯಾವತ್ತೂ ಮಾಡಿಲ್ಲ. ತುಂಬ ಜನ ನನಗೆ ಇದನ್ನು ಹೇಳಿದ್ದಾರೆ, ಆ ಹುಡುಗಿಗೆ ಎಷ್ಟಿದ್ರೂ ದಿಮಾಕಿಲ್ಲ, ಆ ಹುಡುಗಿ ಎಲ್ಲರ ಹತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ನಡ್ಕೊಳ್ತಾಳೆ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಹೇಳಿದ್ದೀರಾ. ಸೊ ಹಾಗೆ ಸೊ ಬಿಲ್ಡ್ ಏನೋ ಏನೂ ಇಲ್ಲದೆ ಇರೋ ಖಾಲಿ ಕೊಡಪಾನಗಳೇ ಅಷ್ಟೊಂದು ಸೌಂಡ್ ಮಾಡ್ತವೆ. ಇನ್ನು ನನ್ನ ನಮ್ಮಮ್ಮಂದು ಸ್ಯಾಲ್ರಿ 1 ಲ್ಯಾಕ್ ಎಬೋ ಇದೆ, ನಮ್ಮ ಪಪ್ಪಂದು ಜಾಸ್ತಿನೇ ಇದೆ ದುಡಿಮೆ, ನನ್ನ ಗಂಡಂದು ದುಡಿಮೆ ಜಾಸ್ತಿ, ನಾನು ಇನ್ನು ಹೆಂಗೆ ಕೊಚ್ಕೋಬೋದಲ್ವ. ಸೊ ಅವೆಲ್ಲ ಬೇಡ, ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಈ ವ್ಲಾಗ್ ಮಾಡಿದೆ. ಇನ್ನು ಸ್ವಲ್ಪ ದಿನದಲ್ಲೇ ನಾವು ಇನ್ನೊಂದು ನನ್ನ ತಂಗಿಗೆ ಅಂತೇಳಿ ನಾವು ಸಪ್ರೇಟಾಗಿ ಅಂದರೆ ಅವಳಿಗೆ ಒಂದು ಸೆಟ್ ಮಾಡಿಸ್ಬೇಕು ಅಂತ ಇದ್ದೀವಿ. ಅಂದರೆ ನಾನು ಸ್ಕೀಮ್ ಮಾಡಿದ್ದೀನಿ ಗೋಲ್ಡ್ದು, ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ. ಸೊ ಆ ಸ್ಕೀಮ್ ಮಾಡಿದ್ದೀವಲ್ಲ, ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಮೊನ್ನೆ ಒಂದು ಸ್ಟೆಪ್ ಚೈನ್ ತೊಗೊಬಂದ್ವಿ, ಅದು ನಮ್ಮಮ್ಮಂಗೆ ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಯ್ತು ನಾನು ಒಂದು ಸ್ಟೆಪ್ ಚೈನ್ ತೊಗೋಬೇಕು ಅಂತ. ಹಾಗಾಗಿ ನಮ್ಮ ಪಪ್ಪ ಕೊಡ್ಸಿರೋದು ನಮ್ಮ ಮಮ್ಮಿಗೆ. ಸೊ ನಮ್ಮ ಮಮ್ಮಿದಾದ್ರೇನು ನಮ್ಮದಾದ್ರೇನು ನಮ್ಮ ಮನೇಲಿ ಎಲ್ಲ ಒಂದೇ. ಅಂದರೆ ನಾವು ಯಾವತ್ತೂ ನಮ್ಮ ಮಮ್ಮಿದೆ ಇದು ಪರ್ಟಿಕ್ಯುಲರ್ ಈ ಜ್ಯುವೆಲ್ರಿ ನಮ್ಮ ಅಮ್ಮಂದೇ, ಪರ್ಟಿಕ್ಯುಲರ್ ಈ ಜ್ಯುವೆಲ್ರಿ ನಂದೇ, ಇದು ನಮ್ಮ ತಂಗಿದೆ ಅಂತ ಯಾವತ್ತೂ ನಾವು ಭೇದ ಭಾವ ಮಾಡಿಲ್ಲ. ನಾವು ಯಾರೇ ತಗೊಳ್ಳಿ ಎಲ್ಲರದು ಅಂತಲೇ ನಾವು ತಗೊಳ್ಳೋದು. ಸೊ ಹಾಗಾಗಿ ಬಟ್ ಇನ್ನೊಂದು ಸೆಟ್ ಬೇಕಲ್ವ ಜ್ಯುವೆಲ್ರಿ? ಹೆಣ್ಮಕ್ಳು ಮನೇಲಿ ಇದ್ದಾರೆ ಅಂತ ಅಂದಮೇಲೆ ಜ್ಯುವೆಲ್ರೀಸ್ ಖಂಡಿತ ಇರಲೇಬೇಕು. ಹಾಗಾಗಿ ಅವಳಿಗೂ ಕೂಡ ಒಂದು ಸೆಟ್ ಮಾಡಿಸಿಟ್ಬಿಡೋಣ. ಯಾಕಂದರೆ ಗೋಲ್ಡ್ ರೇಟ್ ನೀವು ನೋಡ್ತಾ ಇರ್ಬೋದು, ದಿನದಿಂದ ದಿನಕ್ಕೆ ಎಷ್ಟೊಂದು ಜಾಸ್ತಿ ಆಗ್ತಾಯಿದೆ. ನನ್ನ ಮದುವೆ ಟೈಮಲ್ಲಿ ನಾವು ಜ್ಯುವೆಲ್ರಿ ತೊಗೊಂಡಾಗ 52,000 ಇತ್ತು ಆ್ಯಕ್ಚುಲಿ 916. ಇವಾಗ 73,000 ಆಗಿದೆ, 20,000 ಡಿಫ್ರೆನ್ಸು. ಮೊನ್ನೆ ನಾವು ಗೋಲ್ಡ್ ಸ್ಟೆಪ್ ಚೈನ್ ತೊಗೊಂಡಾಗ್ಲೂ ಕೂಡ 67,000 ಇತ್ತು. ಇವಾಗ ಆಲ್ರೆಡಿ 73,000 ಆಗಿದೆ. ಅಂದರೆ 5,000 ಮತ್ತೆ ಜಾಸ್ತಿ ಆಗಿದೆ. ಇನ್ನೂ ತೊಗೊಂಡಿನ್ನೂ ಒಂದು ವರ್ಷ ಆಗಿಲ್ಲ, 6 ತಿಂಗಳಾಗಿದೆ ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು, ಗೋಲ್ಡ್ ರೇಟ್ ದಿನದಿಂದ ದಿನಕ್ಕೆ ಎಷ್ಟೊಂದು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾವು ಸ್ಕೀಮ್ ಮಾಡಿದ್ದು 3 ಲ್ಯಾಕ್ಸ್ದು ನಮ್ಮದೊಂದು ಸ್ಕೀಮ್ ಮಾಡಿದ್ದೀವಿ, ಮತ್ತು 2 ಲ್ಯಾಕ್ಸ್ದು ಇನ್ನೊಂದು ಸ್ಕೀಮ್ ಮಾಡಿದ್ದೀವಿ. ಸೊ ಹಾಗಾಗಿ ಇನ್ನೇನು ಸ್ಕೀಮ್ ಕಟ್ಟೋದು ಕರೆಕ್ಟಾಗಿ ನಮ್ಮದು ಫೆಬ್ರವರಿಗೆ ಕರೆಕ್ಟಾಗಿ ಮುಗಿಯುತ್ತೆ. ಸೊ ಮಾರ್ಚ್ 1 ಮಂತ್ ಬಿಟ್ಟು ಏಪ್ರಿಲಲ್ಲಿ ನಾವು ಶಾಪಿಂಗಿಗೆ ಹೋಗಬೇಕು. ಅದ್ರ ಜೊತೆ ಇನ್ನೊಂದು ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಏನಾದರೂ ಒಂದು ಲಾಂಗ್ ಚೈನ್ ಥರದ್ದೇ ಒಂದು ದೊಡ್ಡದೇ ಏನಾದರೂ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ವೀಡಿಯೋ ಮಾಡ್ತೀನಿ. ಮತ್ತು ಈ ಹಳೆ ಜ್ಯುವೆಲ್ರೀಸ್ನ ನಾನು ತೋರ್ಸೋಕ್ಕಾಗಲ್ಲ ಅಂತೇಳಿ ನಾನು ಈ ವ್ಲಾಗ್ನ ಮಾಡಿದ್ದು. ಸೊ ಹಳೇದು ಅಂತ ಇನ್ಮೇಲಿಂದ ಹೇಳಲ್ಲ, old is gold, old is gold, old is gold. ಖಂಡಿತ ಈ ವ್ಲಾಗ್ನ ನೋಡ್ತಾ ಇರೋರಿಗೆ ತುಂಬ ಜನಕ್ಕೆ ಈ ಜ್ಯುವೆಲ್ರಿ ಸೆಟ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಹಳೇ ಮಾಡಲ್ಲು ಹಳೇ ಮಾಡಲ್ಲು ಅಂತ ದಯವಿಟ್ಟು ಯಾರೂ ಹೇಳ್ಬೇಡಿ, ಮತ್ತೆ ನನಗೆ ಬೇಜಾರಾಗುತ್ತೆ, ಮತ್ತೆ ನನ್ನ ಮೈಂಡ್ ಡೈವರ್ಟ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರೂ ಹಳೆ ಮಾಡಲ್ ಅಂತ ಹೇಳಕ್ಕೆ ಹೋಗ್ಬೇಡಿ. ನಿಮ್ಮ ಮನಸ್ಸಲ್ಲಿ ಅನಿಸಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಸೆಕ್ಷನ್ ಮೂಲಕ ಹೇಳಕ್ಕೆ ಹೋಗ್ಬೇಡಿ. ಯಾರಿಗೆಲ್ಲ ಇಷ್ಟ ಆಯಿತು ಅವರಷ್ಟೇ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಮ್ಮ ಮಮ್ಮಿ ಪ್ರೀತಿಯಿಂದ ಅಷ್ಟೊಂದು ಕಷ್ಟಪಟ್ಟು ದುಡ್ಡು ಜೋಡಿಸಿ, ನಮ್ಮ ಅಪ್ಪ ಅಮ್ಮ ಇಬ್ಬರು ದುಡ್ಡು ಜೋಡಿಸಿ ಮಾಡಿಸಿರ್ತಕ್ಕಂಥದ್ದು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ನೆನಪಿಗೋಸ್ಕರನಾದರೂ ಅದು ಹಾಗೇ ಇರಲಿ, ಹಾಕ್ಕೊಳ್ಳಿಲ್ಲ ಅಂದ್ರೂ ಕೂಡ. ಸೊ ಮುರ್ಸೋದಂತೂ ಖಂಡಿತ ಇಲ್ಲ. ಇನ್ನು ಹೊಸ ಜ್ಯುವೆಲ್ರಿ ತೊಗೊತೀನಿ ಹೊರತು ಇದನ್ನಂತೂ ಮುರ್ಸೋದಿಲ್ಲ ನನ್ನ ಲೈಫ್ ಲಾಂಗು. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಎಲ್ರಿಗೂ ತೋರಿಸೋವಷ್ಟು ದಿನ ಇದನ್ನು ಇಟ್ಕೊಳ್ಳೋಣ. ತೊಗೊಂಡ್ರೆ ಇನ್ನು ಮುಂದೆ ಹೊಸ ಹೊಸ ಜ್ಯುವೆಲ್ರೀಸ್ ತೊಗೊಳ್ತೀನಲ್ಲ, ಅದನ್ನೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಇನ್ನೊಂದು 2 ಮಂತ್ಸಲ್ಲೇ ಮತ್ತೆ Gold jewellery ಶಾಪಿಂಗಿಗೆ ಹೋಗ್ತೀವಲ್ಲ, ಸೊ ಯಾವ್ಯಾವ ಜ್ಯುವೆಲ್ರಿ ತೊಗೊಂಡ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಖಂಡಿತ. ಸೊ ದಯವಿಟ್ಟು ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ Subscribe ಮಾಡ್ಕೊಳ್ಳಿ. ಸೊ ನನಗೇನೇನು ಅನಿಸುತ್ತೆ ನಾನು ಅದನ್ನು ಹೇಳಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಲೈಕ್ ಮಾಡಿ ಅಂತ ಹೇಳೋವರೆಗೂ ನೀವು ಲೈಕ್ ಮಾಡಲ್ಲ, ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಸೊ Subscribe ಮಾಡ್ಕೊಳ್ಳಿ, ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.